ಇದ್ರ ಬಗ್ಗೆ ಯಾರೂ ಗಮನ ತಗೊಂಡಿಲ್ಲ. ಆವತ್ತಿಂದ ಯೋಚನೆ ಮಾಡಿಕೊಂಡು ಸರಿಸುಮಾರು ಜೂನ್ವರೆಗೂ ಎಂಟು ಜನನ ಒಗ್ಗೂಡಿಸ್ಕೊಂಡು, ಯಾಕೆ ಅಂದರೆ ಸುಮ್ಮನೆ ಒಂದು ಒಗ್ಗೂಡಿಸ್ಕೊಂಡು ಒಂದು ಟ್ರಸ್ಟ್ ನಿರ್ಮಾಣ ಮಾಡ್ಕೊಂಡ್ಬಿಟ್ರೆ ಕೆಲಸ ಆಗಲ್ಲ. ನಾಲ್ಕು ಮಾತುಗಳಾಡ್ಬೋದು, ನಾವು ಮನೇಲಿ ಹೋಗಿ ಮಲ್ಕೋಬೋದು, ಕೆಲಸ ಮಾಡುವಂಥವ್ರು ಬೇಕು. ಎಂಟು ಜನ ಸಂಪರ್ಕ ಮಾಡಿದಾಗ ವಿಶೇಷವಾಗಿ ನಮ್ಮ ಖಜಾಂಚಿ ಮಂಜು ಅವರು ಹೆಚ್ಚಿನ ಆಸಕ್ತಿ ತೋರಿಸಿ ಇದನ್ನು ಮಾಡೇ ಮಾಡೋಣ ಅನ್ನೋ ಇದರಲ್ಲಿ ಬಂದರು. ಅದಾದಮೇಲೆ ನಮ್ಮ ಸೈಯದ್ ಹುಸೇನ್ ಅವರು ಈ ಇತ್ತೀಚಿನ ದಿನಗಳಲ್ಲಿ ಮುಳಬಾಗಲಲ್ಲಿ ಅತಿ ಹೆಚ್ಚಿನ ಉತ್ಸಾಹವಾಗಿ ಸಂಘಟನೆಗಳಲ್ಲಿ ದುಡಿತಾ ಇರುವಂಥ ವ್ಯಕ್ತಿ. ದಯವಿಟ್ಟು ದಲಿತ ಸಂಘಟನೆ ಮುಖಂಡರಾದಂಥ ಮೆಕ್ಯಾನಿಕ್ ಸಿನ್ನಣ್ಣವರು ವೇದಿಕೆ ಅಲಂಕರಿಸಬೇಕಾಗಿ ಕೋರ್ತೇನೆ. ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದಂಥ ದಲಿತ ಮುಖಂಡರು ಕಿಟ್ ಗಣೇಶ್ ಪಾಳ್ಯ ಕಿಟಾರ್ ಅವರು ಸತತವಾಗಿ ಸುಮಾರು ವರ್ಷಗಳಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಂಘಟನೆಗಳು ಮಾಡ್ತಾಯಿದ್ರು. ಅವ್ರನ್ನೂ ಕೇಳಿದೆ, ಪರಿಸರಕ್ಕೆ ಬಂದು ಮಾಡೋಣ ಅಂದರೆ ಖಂಡಿತ ಮಾಡೋಣ, ಸಂಘಟನೆಗಳು ಯಾವುದಾದ್ರೆ ಏನು, ಪರಿಸರ ಅನ್ನೋದು ಮುಖ್ಯ ಅಂತ. ಅದೇ ರೀತಿ ನಮ್ಮ ಪತ್ರಕರ್ತರಾದಂಥ ಹರೀಶ್ ಅವ್ರನ್ನ ಕೇಳಿದ್ವಿ, ವಕೀಲರಾದಂಥ ರಂಜಿತ್ ಅವ್ರನ್ನು ಮತ್ತು ಸುರೇಶ್ ಅವ್ರನ್ನ ಕೇಳಿದಾಗ ಖಂಡಿತ ಮಾಡೋಣ ಅಂದರು. ತಂಡ ಕಟ್ಕೊಂಡು ಇದನ್ನು ನೋಂದಣಿ ಮಾಡಿದ್ವಿ. ಮತ್ತೆ ಮುಂದೆ ಹೆಂಗೆ ಅಂತ, ಮುಂದೆ ಹೆಂಗೆ ಅಂದರೆ ನಾವು ಇದನ್ನು ಕೇವಲ ನಾವು ಎಂಟು ಜನದಿಂದ ನಡ್ಸೋಕ್ಕೆ ಖಂಡಿತ ಸಾಧ್ಯ ಇಲ್ಲ, ನಮಗೆ ಸಹಕಾರ ಬೇಕೇ ಬೇಕು. ಯಾವ ರೀತಿ ಅಂದರೆ ನಮ್ಮ ಒಂದು ಗುರಿ ಸರಿಸುಮಾರು ಹತ್ತು ಲಕ್ಷ ಇಂದ ಹದಿನೈದು ಲಕ್ಷ ಗಿಡ ಮರ ಬೆಳೆಸಬೇಕು. ಗಿಡ ಮರ ಬೆಳೆಸ್ಬಿಟ್ಟು ಒಣಗಕ್ಕೆ ಬಿಡಬಾರ್ದು, ಅದನ್ನು ಮೇಂಟೈನ್ ಮಾಡಬೇಕು. ಹೆಂಗೆ ಸಾಧ್ಯ? ಖಂಡಿತ ಇದು ಸಾಧ್ಯ ಆಗೋದು ಸಾರ್ವಜನಿಕರಿಂದ ಹಾಗೂ ಆಡಳಿತ ವರ್ಗದವರಿಂದ ಮಾತ್ರ. ಏಕೆಂದರೆ ನಾವು ಬರ್ಬೋದು, ಒಂದು ಹತ್ತು ಗಿಡ ನೆಡ್ಬೋದು, ಒಂದು ವಾರ ಬಿಟ್ಟರೆ ಒಣಗೋಗ್ಬಿಡುತ್ತೆ. ಮತ್ತು ಕೆರೆಗಳ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ, ಸಾಧ್ಯ ಆಗಲ್ಲ. ಸೊ ಹಾಗಾಗ್ಬಿಟ್ಟು ಸ್ವಲ್ಪ ಸಮಯ ತಗೊಂಡು, ಒಂದು ಎರಡು ತಿಂಗಳ ಸಮಯ ತಗೊಂಡು ಹಿರಿಯ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದಾಗ ತುಂಬ ಒಳ್ಳೆ ನಮಗೆ ಪ್ರೋತ್ಸಾಹ ಕೊಟ್ಟರು. ಅನಿವಾರ್ಯ ಕಾರ್ಯಗಳಿಂದ ಇನ್ನೂ ಅಧಿಕಾರಿಗಳು ಬರಬೇಕಾಗಿತ್ತು, ಬೇರೆ ಕಾರ್ಯಕ್ರಮ ಇರೋದ್ರಿಂದ ತಡ ಆಗ್ಬೋದು. ಸೊ ಹಾಗಾಗ್ಬಿಟ್ಟು ಈ ವೇದಿಕೆ ಮುಖಾಂತರ ನಾನು ಬೇಡ್ಕೊಳ್ಳೋದೊಂದೇ, ದಯವಿಟ್ಟು ವಿದ್ಯಾರ್ಥಿಗಳನ್ನ ವಿಶೇಷವಾಗಿ ಯಾಕೆ ಕರೆಸ್ಕೊಂಡ್ವಿ ಅಂದರೆ ಮುಂದಿನ ಪೀಳಿಗೆಯ ಪೌರರವರು ಅವರು ಹೆಚ್ಚು ಹೆಚ್ಚು ಸಮಯ ಪ್ರಕೃತಿಗೆ ಅಥವಾ ಪರಿಸರಕ್ಕೆ ಕೊಡಬೇಕು. ಹಾಗೆ ಸಾರ್ವಜನಿಕರು ನಮ್ಮ ಟ್ರಸ್ಟು ಸದಾ ಈ ಒಂದು ಕೆಲಸಕ್ಕೆ ಸಿದ್ಧವಾಗಿರುತ್ತೆ, ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ ಬೆಳೆಸ್ಕೊಳ್ಳಿ, ನಮ್ಮನ್ನು ಬಳಸ್ಕೊಳ್ಳಿ. ಅದೇ ರೀತಿ ಅಧಿಕಾರ ವರ್ಗದವ್ರು ನಾವು ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಈ ಒಂದು ಕೆಲಸದಲ್ಲಿ ನಮ್ಮನ್ನು ನಿಮ್ಮ ಜೊತೆ ಸೇರಿಸ್ಕೊಳ್ಳಿ, ನಾವು ಸೇವೆ ಮಾಡೋಕ್ಕೆ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ, ನಮ್ಮ ಟ್ರಸ್ಟು ವಿಶೇಷವಾಗಿ ಹೆಚ್ಚು ಒಂದು ನಾಲ್ಕು ವಿಶೇಷವಾಗಿ ಬೇರೆ ಬೇರೆ ಅಂಶಗಳ ಮೇಲೆ ಕೆಲಸ ಮಾಡೋಕ್ಕೆ ಸಿದ್ಧ ಇದ್ದೀವಿ. ವಿಶೇಷವಾಗಿ ನಾಲ್ಕು ಅಂಶಗಳ ಮೇಲೆ ಹೆಚ್ಚು ಒಲವು ತೋರಿಸ್ತೀವಿ. ಮೊದಲನೇದಾಗಿ ಪರಿಸರ ಸಂರಕ್ಷಣೆ. ಪರಿಸರ ಸಂರಕ್ಷಣೆ ಅಂದರೆ ಬರೀ ಗಿಡ ಮರ ಬೆಳೆಸೋದೊಂದೇ ಅಲ್ಲ, ಅಂತರ್ಜಲ ಬೆಳೆಸೋದ್ರ ಬ- ಬೆಳೆಸೋದು ಹೇಗೆ, ಅದರ ಬಗ್ಗೆ ಕಾರ್ಯಕ್ರಮಗಳು. ಗಿಡ ಮರಗಳು ಅಂದರೆ ಬರೀ ಕಾಲೇಜು ವಿದ್ಯಾರ್ಥಿಗಳನ್ನ ಕರೆಸ್ಕೊಂಡು ನಾಲ್ಕು ಗಿಡ ನೆಟ್ಬಿಟ್ರೆ ಆಗಲ್ಲ. ಅವ್ರಿಗೆ ಅದ್ರ ಬಗ್ಗೆ ವಿಶೇಷವಾಗಿರುವಂಥ ಅಧಿಕಾರಿಗಳ ತಂಡಗಳ ಮುಖಾಂತರ ಒಂದು ವರ್ಕ್ಶಾಪ್ಸ್ ಮಾಡಿಸೋದು, ಅವ್ರಿಗೆ ಒಲವು ಬೆಳೆಸೋದು. ಎರಡನೇದು ಬಂದು ಗಿಡ ಮರ ಅಂದರೆ ಈ ಥರ ಶೋಚಕ ಗಿಡಗಳು ನೆಟ್ಟುಬಿಟ್ರೆ ಆಗಲ್ಲ. ವಿಶೇಷವಾಗಿ ಕಾಡು ಮರಗಳನ್ನ ಬೆಳೆಸಬೇಕು. ಯಾಕೆಂದರೆ ಏನೋ ಮನೆ ಮುಂದೆ ನೆಡುವ ಒಂದು ನಾಲ್ಕು ಗಿಡಗಳಿಂದ ಯಾವುದೇ ಪ್ರಯೋಜನ ಪ್ರಕೃತಿ ಖಂಡಿತ ಇರಲ್ಲ. ಏನೋ ಅಂದರೆ ಒಂದೆರಡು ವರ್ಷ ಮೂರು ವರ್ಷ ಹೋಗ್ಬಿಡ್ತವೆ. ಕಾಡು ಮರಗಳೇ ಯಾಕೆ ಬೆಳೆಸಬೇಕು ಅಂದರೆ, ನಾವು ಖಂಡಿತ ಮುಂದೊಂದು ದಿನ ನಾವಿರಲ್ಲ. ಹಂಡ್ರೆಡ್ ಪರ್ಸೆಂಟ್ ಈ ಗಿಡ ಮರಗಳು ಕಾಡು ಮರಗಳು ಬೆಳೆಸಿದಾಗ ವಿಶೇಷವಾಗಿ ಅವು ಬೆಳ್ಕೊಳ್ತವೆ, ನಮ್ಮ ನೆನಪಾಗಿ ಭೂಮಿ ಮೇಲೆ ಬಿಟ್ಕೊಡ್ಬೋದು. ಮೂರನೇ ಅಂಶ ಕೆರೆಗಳ ಸಂರಕ್ಷಣೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಕೆರೆಗಳಿದೆ, ಬಟ್ ಕೆರೆಯಲ್ಲಿ ನೀರಿಲ್ಲ, ಕೆರೆಗಳೇ ಇಲ್ಲ. ಅದ್ರ ಬಗ್ಗೆ ಹೆಚ್ಚಿನ ಒಲವು ತೋರಿಸಬೇಕು. ಮೂರನೇದು ಮಹಿಳಾ ಸಬಲೀಕರಣ ಹಾಗೂ ಅದರ ಬಗ್ಗೆ ವಿಶೇಷವಾದಂಥ ಕಾರ್ಯಚಟುವಟಿಕೆಗಳು. ಯಾಕಪ್ಪ ಅಂದರೆ ಮಹಿಳೆಯರು ಯಾವ ಪ್ರದೇಶದಲ್ಲಿ ಸದೃಢವಾಗಿರ್ತಾರೋ ಆ ಪ್ರದೇಶ ಖಂಡಿತವಾಗಿಯೂ ಚೆನ್ನಾಗಿರ್ತದೆ. ಯಾಕೆಂದರೆ ನಾವೇನು ಮಾಡ್ತೀವಿ, ನಮ್ಮನೆ ಹೆಣ್ಮಕ್ಳು ಚೆನ್ನಾಗಿರಬೇಕು, ನಮ್ಮನೆಯಲ್ಲಿ ಅಮ್ಮ ಅಕ್ಕ ತಂಗಿ ಚೆನ್ನಾಗಿರಬೇಕು, ಬೇರೆ ಮಕ್ಳು ಹೆಂಗಾದರೂ ಹಾಳಾಗೋಗ್ಬೋದು. ಅದು ಬಿಟ್ಟು ಈ ಭೂಮಿ ಮೇಲೆ ಇರೋರೆಲ್ಲ ನಮ್ಮ ಬಂಧುಗಳೇ, ನಮ್ಮ ಅಕ್ಕ ತಂಗಿರೇ ಅನ್ನೋ ನಾವು ಯಾವತ್ತು ಸುರಕ್ಷತೆ ಕೊಡ್ತೀವೋ ಖಂಡಿತ ಇದ್ರ ಬಗ್ಗೆ ನಮ್ಮ ಟ್ರಸ್ಟ್ ಕೆಲಸ ಮಾಡುತ್ತೆ. ಮೂರನೇದಾಗಿ ವಿಶೇಷವಾಗಿ ಯುವಜನರು ಏನಾಗ್ತಾ ಇದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಯುವಜನರು ವ್ಯಸನಿಗಳಾಗ್ತಾ ಇದ್ದಾರೆ, ಮೊಬೈಲ್ ಹಾವಳಿ ಇದೆ, ಮತ್ತೆ ವಿಶೇಷವಾಗಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಯುವಕರೇ ಹೆಚ್ಚಾಗಿ ಕಾಣಿಸ್ತಾ ಇದ್ದಾರೆ. ಇದ್ರ ತಪ್ಪೇನು ಅಂದರೆ, ಒಂದು ಅವ್ರಿಗೆ ಅದ್ರ ಬಗ್ಗೆ ಒಲವು, ಅದನ್ನು ತಪ್ಪಿಸ್ಬೇಕು. ಎರಡನೇದು ಮೊಬೈಲ್, ಸೋಷಿಯಲ್ ಮೀಡಿಯಾ, ಇದು ಕಾರಣ ಆಗ್ತಾ ಇದೆ. ಮೂರನೇದು ಬಂದು ಸಂಪೂರ್ಣವಾಗಿ ನಾವು ಏನೇ ತೊಂದರೆ ಮಾಡಿದ್ರು ಸರ್ಕಾರಗಳ ಮೇಲೆ ತಳ್ತೀವಿ. ಸರ್ಕಾರ ಯಾರು ಅಂದರೆ ನಾವೇ. ಸರ್ಕಾರದ ಮೇಲೆ ನಾವು ಅವಲ ಅವಲಂಬಿತರಾಗಬಾರ್ದು. ನಾವು ಜವಾಬ್ದಾರಿ ತಗೋಬೇಕು ಅಂದರೆ ಸಾರ್ವಜನಿಕರು, ಸೇವಾ ಸಂಸ್ಥೆಗಳು ಎಲ್ಲ ತಗೊಂಡಾಗ ಮಾತ್ರ ಅಧಿಕಾರಿಗಳು ನಾವು ಬೆಂಬಲ ಸೂಚಿಸಬೇಕಾಗತ್ತೆ. ಹಾಗಾಗಿ ಯುವಜನರನ್ನ ಹೆಚ್ಚಾಗಿ ಒಂದು ಶಿಕ್ಷಣ ಮತ್ತು ಒಳ್ಳೆ ಸದ್ಗುಣಗಳನ್ನು ಬೆಳೆಸೋ ಕಡೆ ನಮ್ಮ ಟ್ರಸ್ಟು ಈ ನಾಲ್ಕು ಅಂಶಗಳ ಮೇಲೆ ಹೆಚ್ಚೆಚ್ಚು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಇದಕ್ಕೆ ಸಾರ್ವಜನಿಕರಾಗಿರ್ಬೋದು, ಅಧಿಕಾರಿ ವರ್ಗದವರಾಗಿರ್ಬೋದು, ಖಂಡಿತ ಸಹಕಾರ ಕೊಡ್ತಾರೆ ಅಂತ ಕೋರ್ತಾ ಈ ಟ್ರಸ್ಟ್ನ ಸ್ಥಾಪಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ನಾವು ಸೇವೆ ಮಾಡೋಕ್ಕೆ ಸದಾ ಸಿದ್ಧವಾಗಿದ್ದೀವಿ ಅಂತ ಈ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ.